ಕೊತ್ತನೂರು ಗ್ರಾಮದಲ್ಲಿ ಕೃಷಿ ವಸಂತ ಕಾರ್ಯಕ್ರಮ. ವಿದೇಶದಿಂದ ಸಂದೇಶ ನೀಡಿದ ಮೀನಾಕ್ಷಿ ಫೌಂಡೇಶನ್ ಸಂಸ್ಥಾಪಕ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ. ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೃಷಿ ವಸಂತ ಕಾರ್ಯಕ್ರಮವು ವಿಜೃಂಭಣೆಯಿಂದ ನಡೆಯಿತು. ಕಾರ್ಯಕ್ರಮವನ್ನು ಬೆಂಗಳೂರಿನ ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ ಜಿಕೆವಿಕೆ ಕೃಷಿ ವಿಶ್ವವಿದ್ಯಾಲಯ ಅಂತಿಮ ವರ್ಷದ ವಿದ್ಯಾರ್ಥಿಗಳು ತಮ್ಮ ಕಾರ್ಯಾನುಭವ ತರಬೇತಿಯ ಅಂಗವಾಗಿ ಆಯೋಜಿಸಿದ್ದರು. ಕಾರ್ಯಕ್ರಮದಲ್ಲಿ ಸ್ಥಳೀಯ ರೈತರು, ಜನಪ್ರತಿನಿಧಿಗಳು, ಸಮಾಜ ಸೇವಕರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು, ವಿದ್ಯಾರ್ಥಿಗಳು ಭಾಗವಹಿಸಿ ಕೃಷಿ ಕ್ಷೇತ್ರದ ನವೀನ ತಂತ್ರಜ್ಞಾನಗಳ ಪ್ರದರ್ಶನವನ್ನು ವೀಕ್ಷಿಸಿದರು. ವಿವಿಧ ಬೆಳೆಗಳ ಮಾದರಿ ಪ್ರದರ್ಶನ, ಮಣ್ಣಿನ ಪೋಷಕಾಂಶ ನಿರ್ವಹಣೆ ಹಾಗೂ ಜೈವಿಕ ಕೃಷಿಯ ಕುರಿತು ವಿದ್ಯಾರ್ಥಿಗಳು ಪ್ರಾತ್ಯಕ್ಷಿಕೆ ನೀಡಿದರು. ಈ ಸಂದರ್ಭದಲ್ಲಿ ಮೀನಾಕ್ಷಿ ಫೌಂಡೇಶನ್ ಸಂಸ್ಥಾಪಕ ಹಾಗೂ ಸಮಾಜ ಸೇವಕ ಬೀರಪ್ಪನಹಳ್ಳಿ ಗೌಡರ ನರಸಿಂಹಮೂರ್ತಿ ವಿದೇಶದಲ್ಲಿದ್ದರಿಂದ ಸ್ವಯಂ ಹಾಜರಾಗಲು ಸಾಧ್ಯವಾಗದಿದ್ದರೂ ವಿಡಿಯೋ ಸಂದೇಶದ ಮೂಲಕ ರೈತರನ್ನು ಹಾಗೂ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ತಮ್ಮ ಸಂದೇಶದಲ್ಲಿ ಅವರು, ಕೃಷಿ ಅನ್ನೋದು ತಮ್ಮ ಬದುಕಿನ ಅಸ್ತಿತ್ವ. ಶತಮಾನಗಳಿಂದ ನಮ್ಮ ಕುಟುಂಬಗಳು ಕೃಷಿಯನ್ನೇ ನಂಬಿಕೊಂಡು ಜೀವನ ನಡೆಸುತ್ತಿವೆ. ಆಗಿನ ಕಾಲದ ಬೆಳೆಗಳಲ್ಲಿ ರಾಸಾಯನಿಕಗಳ ಬಳಕೆ ಕಡಿಮೆ ಇತ್ತು. ಅಂದಿನ ಧಾನ್ಯಗಳ ರುಚಿ, ಗುಣಮಟ್ಟವೇ ವಿಭಿನ್ನವಾಗಿತ್ತು. ಆದರೆ ಇಂದು ಹೆಚ್ಚುತ್ತಿರುವ ರಾಸಾಯನಿಕ ಮತ್ತು ಫರ್ಟಿಲೈಸರ್ಸ್ ಬಳಕೆಯಿಂದ ಆ ಗುಣಮಟ್ಟ ಕುಂಠಿತವಾಗಿದೆ ಎಂದು ಅಭಿಪ್ರಾಯಪಟ್ಟರು. ಈ ರೀತಿಯ ಕೃಷಿ ವಸಂತ ಕಾರ್ಯಕ್ರಮಗಳು ರೈತರಿಗೆ ಹೊಸ ತಂತ್ರಜ್ಞಾನ ತಿಳಿದುಕೊಳ್ಳಲು ಹಾಗೂ ವಿದ್ಯಾರ್ಥಿಗಳಿಗೆ ಗ್ರಾಮೀಣ ಕೃಷಿಯ ನೈಜ ಅನುಭವ ಪಡೆಯಲು ಬಹು ಮುಖ್ಯ. ಬಿಎಸ್ಸಿ ಕೃಷಿ ವಿದ್ಯಾರ್ಥಿಗಳು ತಮ್ಮ ಇಂಟರ್ನ್ಶಿಪ್ ಭಾಗವಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿರುವುದು ಶ್ಲಾಘನೀಯ ಎಂದು ಹೇಳಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ರೈತರು ವಿದ್ಯಾರ್ಥಿಗಳ ಕೃಷಿ ಪ್ರದರ್ಶನವನ್ನು ಮೆಚ್ಚಿ ತಮ್ಮ ಕೃಷಿಯಲ್ಲಿ ಹೊಸ ತಂತ್ರಜ್ಞಾನ ಅಳವಡಿಸಿಕೊಳ್ಳುವ ಆಸಕ್ತಿ ವ್ಯಕ್ತಪಡಿಸಿದರು. ವಿದ್ಯಾರ್ಥಿಗಳು, ರೈತರು ಹಾಗೂ ಗ್ರಾಮಸ್ಥರಿಗೆ ಮೀನಾಕ್ಷಿ ಫೌಂಡೇಶನ್ ಸಂಸ್ಥಾಪಕ ಹಾಗೂ ಸಮಾಜ ಸೇವಕ ಬೀರಪ್ಪನಹಳ್ಳಿ ಗೌಡರ ನರಸಿಂಹಮೂರ್ತಿರವರಿಂದ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಒಟ್ಟಾರೆ ಗ್ರಾಮದಲ್ಲಿ ನಡೆದ ಕೃಷಿ ವಸಂತ ಕಾರ್ಯಕ್ರಮವು ಸಾಂಪ್ರದಾಯಿಕ ಕೃಷಿಯ ಮೌಲ್ಯ, ಆಧುನಿಕ ತಂತ್ರಜ್ಞಾನಗಳ ಪ್ರಾಮುಖ್ಯತೆ ಹಾಗೂ ರೈತರ ಅನುಭವ ವಿನಿಮಯಕ್ಕೆ ವೇದಿಕೆಯಾಗಿ ಪರಿಣಮಿಸಿತು. ವಿದೇಶದಿಂದ ಸಂದೇಶ ನೀಡಿದ ಮೀನಾಕ್ಷಿ ಫೌಂಡೇಶನ್ ಸಂಸ್ಥಾಪಕ ನರಸಿಂಹಮೂರ್ತಿ ಕೃಷಿಯ ಶಾಶ್ವತತೆಯ ಕುರಿತಾದ ತಮ್ಮ ಚಿಂತನೆ ಹಂಚಿಕೊಂಡರು.
ಕೃಷಿ ವಸಂತ ಅನ್ನೋದು ನಮ್ಮ ಶಿಡ್ಲಘಟ್ಟ ತಾಲೂಕು ಕೊತ್ತನೂರು ಪಂಚಾಯತಿ ವ್ಯಾಪ್ತಿಯಲ್ಲಿ ನಡೀತಾ ಇದೆ. ಈ ಕೃಷಿ ವಸಂತ ಅನ್ನೋದನ್ನ ನಮ್ಮ GKVK ಕಡೆಯಿಂದ ಕೊತ್ನೂರು ಗ್ರಾಮ ಪಂಚಾಯತಿಯಲ್ಲಿ ನಡೆಸ್ಕೊಡ್ತಾ ಇದ್ದಾರೆ. ಅವರಿಗೆ ತುಂಬಾ ಧನ್ಯವಾದಗಳನ್ನು ಹೇಳುತ್ತಾ, ಈ ಕೃಷಿ ಅನ್ನೋದು ನಮಗೆ ತುಂಬಾ ಅತ್ಯಮೂಲ್ಯವಾದದ್ದು. ಈಗ ನಾವು ಈ ಸುಮಾರು ನೂರಾರು ವರ್ಷಗಳಿಂದ ಈ ಕೃಷಿ ಅನ್ನೋದನ್ನೇ ನಂಬಿಕೊಂಡು ಬಂದಂತ ಕುಟುಂಬ ನಮ್ಮದು. ನಾವು ತುಂಬಾನೇ ಹೆಚ್ಚಿಗೆ ಈ ಕೊಟ್ಟಿಗೆ ಗೊಬ್ಬರ ಎಲ್ಲ ಹಾಕಿ ರಾಗಿ, ಭತ್ತ, ಕಾಳುಗಳು ಎಲ್ಲ ಬೆಳೀತಾ ಇದೀವಿ. ಅದರಲ್ಲಿ ಬಂದಂತ ರುಚಿ ಈಗ ಫರ್ಟಿಲೈಸರ್ ಮತ್ತೆ ಹೆಚ್ಚಿನ ಔಷಧಿಗಳೆಲ್ಲ ಹಾಕಿ ಬೆಳೀತಾ ಇದೀವಿ. ಈಗ ರುಚಿ ಆಗಿನ ರುಚಿಗೆ ತುಂಬಾನೇ ವ್ಯತ್ಯಾಸ ಇದೆ. ಈ ಕಾರ್ಯಕ್ರಮವನ್ನು ನಮ್ಮ ಎಲ್ಲಾ ಸಹೋದ್ಯೋಗಿಗಳು ಮತ್ತೆ ಎಲ್ಲರೂ ಇದಕ್ಕೆ ಬಂದು, ಈ ವಿದ್ಯಾರ್ಥಿಗಳು BSc ಎಲ್ಲ ಮುಗಿಸಿ, ಅವರೆಲ್ಲ ಬಂದು ಇಲ್ಲಿ ಇಂಟರ್ನ್ಶಿಪ್ ಅಂತ ಎಲ್ಲ ಒಂದು ಕಾರ್ಯಕ್ರಮವನ್ನು ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿರುತ್ತಾರೆ. ಅವರಿಗೆಲ್ಲ ನನ್ನ ಧನ್ಯವಾದಗಳು.
ಮಾಡಿ ಹೂ ಬಿಡೋ ಮುಂಚೆ ಇದನ್ನ ನಾವು ಗ್ರೀನ್ ಮ್ಯಾನ್ಯೂರ್ ಆಗಿ ಮಾಡಿದ್ರೆ, ಉಳುಮೆ ಮಾಡಿದ್ರೆ ಭೂಮಿಗೆ ಹೆಚ್ಚು ಸಾರಜನಕದ ಅಂಶ ಸಿಗುತ್ತೆ. ಮತ್ತೆ ನಾವು ಇದನ್ನ ಬೆಳೆಯೋ ಮುಂಚೆ ಸೀಡ್ ಟ್ರೀಟ್ಮೆಂಟ್ ಮಾಡಿದ್ವಿ, ಅಂದ್ರೆ ಬೀಜೋಪಚಾರ, ರೈಸೋಬಿಯಂ ಅನ್ನೋ ಸೂಕ್ಷ್ಮಾಣುಜೀವಿಯಿಂದ ಬೀಜೋಪಚಾರ ಮಾಡಿದ್ರಿಂದ ನಮಗೆ ಏನು ಇದು ನೈಟ್ರೋಜನ್ ಫಿಕ್ಸೇಷನ್ ಮಾಡೋದ್ರಿಂದ ಚೆನ್ನಾಗಿ ಬೆಳೆ ಬೆಳೆಯುತ್ತೆ. ಹಾಗಾಗಿ ಇಳುವರಿ ಕೂಡ ಜಾಸ್ತಿಯಾಗಿ ಸಿಗುತ್ತೆ. ಮತ್ತೆ ಈ ಎಲ್ಲ ತಳಿಗಳ ವಿಶೇಷತೆ ಏನು ಅಂತಂದ್ರೆ ಅಧಿಕ ಇಳುವರಿ ಮತ್ತೆ ಒಂದೇ ಹಂತದಲ್ಲಿ ಕಟಾವು ಮಾಡ್ಬೋದು. ಈ ಕಾಳುಗಳ ಬೆಳೆ ದ್ವಿದಳ ಧಾನ್ಯಗಳಲ್ಲಿ ಒಂದು ಮೇನ್ ಡ್ರಾಬ್ಯಾಕ್ ಏನು ಅಂತಂದ್ರೆ ಅವು ಮಲ್ಟಿಪಲ್ ಕಟಿಂಗ್ ಮಾಡಬೇಕಾದ್ರೆ ಶ್ಯಾಟ್ರಿಂಗ್ ಲಾಸ್ ಆಗೋದ್ರಿಂದ ಅದನ್ನ ಏನು ಹೊರತುಪಡಿಸೋದಕ್ಕೋಸ್ಕರ ಇದನ್ನ ಒಂದೇ ಕಟಾವಿನಲ್ಲಿ ತೆಗೆಯುವಂಥ ಬೆಳೆಗಳು ಸರ್ ಇದು.